ಅಂದ್ರೆ ಬಡ ಮಕ್ಕಳಿಗೆ, ಬಡ ವಿದ್ಯಾರ್ಥಿಗಳಿಗೆ, ಕಾರ್ಮಿಕರ ಮಕ್ಕಳಿಗೆ ಅನುಕೂಲ ಆಗ್ತಂತ ಹೋರಾಡ್ತಾ ಇದ್ದೀವಿ. ಯಾಕಂದ್ರೆ ಗೌರ್ಮೆಂಟ್ ಏನ್ ಹೇಳ್ತೈತಿ, ಬಡವರ ಪರವಾಗಿದ್ದೀವಿ, ಬಡವ್ರ ಪರವಾಗಿದೆ ಅಂತ ಹೇಳ್ಕೊಂತ ಹೇಳ್ಕೊಂತ ಬರ್ತಾರ. ಬಡವರಿಗೆ ಅನಾನುಕೂಲ ಮಾಡ್ಕೊಂಡು ತಮ್ಮ ತಾವು ಬೇಡಿ ಬೀಳ್ಕೊಂತ ಇದ್ದಾರೆ. ಇಲ್ಲಿ ನೋಡ್ತಾ ಇದ್ದೀವಿ, ಎಂತೆಂತ ಕಾಲೇಜು ಅಂದ್ರೆ ಒಬ್ಬ ಮಕ್ಕಳಿಗೆ ನಾವು ಮೆಡಿಕಲ್ ಕಾಲೇಜ್ ನಾವು ಸೇರಿಸ್ಬೇಕಾಯ್ತಂದ್ರೆ ನಾನು ಒಬ್ಬರಿಗೆ ಹೇಳ್ಬೇಕಾ 80 ಲಕ್ಷ ಕೇಳಿದ್ರು. ನಮ್ಮ ಬಡ ಮಕ್ಕಳಿಗೆ ಒಬ್ಬರು ತೋರ್ ಅಂತಂದ್ರೆ 80 ಲಕ್ಷ ಕೊಡ್ಸಿದ್ರು ಸ್ವಾಮೀಜಿ ನಾವು ತಗೊಂತೀವಿ ಅಂತ ಹೇಳ್ತಾರೆ. ಅಂದ್ರೆ 80 ಲಕ್ಷ ಒಬ್ಬ ರೈತನ ಮಕ್ಕಳಿಗೆ ಕೊಡಕ್ಕಾಗ್ತದ? ಒಬ್ಬ ವ್ಯಾಪಾರಿ ಮಕ್ಕಳು, ಸಣ್ಣ ವ್ಯಾಪಾರಿ ಮಕ್ಕಳಿಗೆ ಕೊಡಕ್ಕಾಗಲ್ಲ, ಆಗುದಿಲ್ಲ. ಯಾಕಂದ್ರೆ ದುಡ್ಡು ಇದ್ದಂತವ್ರಿಗೆ ಮಾತ್ರ ಮೆಡಿಕಲ್ ಕಾಲೇಜು, ದುಡ್ಡು ಇದ್ದಂತವ್ರಿಗೆ ಮಾತ್ರ ಅನುಕೂಲ ಆಗ್ತದೆ. ಅದಕ್ಕೆ ನಾವು ಏನ್ ಮಾಡಕತ್ತೀವಿ ಅಂದ್ರೆ ಮೆಡಿಕಲ್ ಕಾಲೇಜ್ ಇಲ್ಲಿ ಆಯ್ತು ಅಂತಂದ್ರೆ ನಮ್ಮ ಶಿವಾನಂದ ಪಾಟೀಲ್ ಇದು ಆಗ ಸಿಕ್ಕಿದ್ರು ನಮ್ಮ ಮಾತೀಗ ಬ್ಯಾಂಕ್ ಉದ್ಘಾಟನೆ ಸಿಕ್ಕಿದ್ರು. ಸ್ವಾಮೀಜಿನ ಹೆಂಗಾರು ಮಾಡ್ಕೊಂಡು ಮೆಡಿಕಲ್ ಕಾಲೇಜನ್ನು ವಿಜಯಪುರದಲ್ಲಿ ಆ ಎಲ್ಲೈತಿಲ್ಲ ಅದು ಗೌರ್ಮೆಂಟ್ ಆಸ್ಪತ್ರೆ ಪಕ್ಕದಲ್ಲಿ ಮಾಡಕ್ ನಾವು ಪ್ರಯತ್ನ ಮಾಡ್ತೇವೆ, ನೀವು ಪ್ರಯತ್ನ ಮಾಡಕ್ ಈಗ ಐದಾಗಿ ಹೇಳಿದ್ರು ಅವರು. ಇದು ನಾವು ಯಾಕೆ ಹೇಳ್ತೀವಿ ಅಂತಂದ್ರೆ ಅವ್ರ MLA ಬಹಳ ಬಹಳ ಶಿವಾನಂದ ಪಾಟೀಲ್ ಬಹಳ ನಿಷ್ಠುರ ಮನುಷ್ಯರು. ಯಾಕಂದ್ರೆ 85ರಿಂದ ಅವ್ರು ನೋಡ್ಕೊಂತ ಬಂದೇನಿ, ಮುನ್ಸಿಪಾಲಿಟಿ ಮೆಂಬರ್ ಇದ್ದ ನೋಡ್ಕೊಂತ ಬಂದೆ ನಾನು. ಬಹಳ ನಿಷ್ಠುರ ಮನುಷ್ಯರು. ಒಂದು ಹಠ ಬಿದ್ರು ಅಂತಂದ್ರೆ ಅವರು ಮಾಡ್ತಾ ಇದ್ದಾರ. ಅದಕ್ಕೆ ನಿಮ್ಗೆಲ್ಲ ಬೆಂಬಲ ಕೊಡ್ತಾ ಇದ್ದಾರ. ಅದಕ್ಕೆ ನೀವು ಎಲ್ಲರೂ ಪ್ರಯತ್ನ ಮಾಡಿಕೊಂಡು ಬೆಂಗಳೂರು ಹೋಗೋಣ. ಬೆಂಗಳೂರು ಆಗ್ಲಿಕ್ಕೆ ಅಂದ್ರೆ ಸಹಿತ ಡೆಲ್ಲಿಗೆ ಹೋಗಿ ಕಾರ್ಯಕ್ರಮ ಮೆಡಿಕಲ್ ಕಾಲೇಜ್ ತರೋಣ ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎತಕ್ಕಾಗಿ ಹೋರಾಟ? ಎತಕ್ಕಾಗಿ ಹೋರಾಟ? ಸರ್ಕಾರಿ ಆಸ್ಪತ್ರೆ ಜಾಗವನ್ನು ಮಾರಾಟ ಮಾಡುವ ಸರ್ಕಾರಕ್ಕೆ, ಸರ್ಕಾರಿ ಆಸ್ಪತ್ರೆ ಜಾಗವನ್ನು ಬೇರೆಯವರಿಗೆ ಮಾರಾಟ ಮಾಡುವ ಸರ್ಕಾರಕ್ಕೆ ಈ ಕೂಡಲೇ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಪ್ರಾರಂಭಿಸಿ, ಪ್ರಾರಂಭಿಸಿ. ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ಕೂಡಲೇ ಪ್ರಾರಂಭಿಸಿ, ಪ್ರಾರಂಭಿಸಿ.
ಪ್ರಾರಂಭಿಸಿ, ಪ್ರಾರಂಭಿಸಿ.
ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎತಕ್ಕಾಗಿ ಹೋರಾಟ? ಈ ಕೂಡಲೇ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಪ್ರಾರಂಭಿಸಿ, ಪ್ರಾರಂಭಿಸಿ. ಸರ್ಕಾರಿ ವೈದ್ಯಕೀಯ ಕಾಲೇಜು ಪ್ರಾರಂಭವನ್ನು ತಡ ಮಾಡದೆ ಪ್ರಾರಂಭಿಸಿ, ಪ್ರಾರಂಭಿಸಿ. PPP ಮಾದರಿಯನ್ನು ಕೈಬಿಡಿ, ಕೈಬಿಡಿ. PPP ಮಾದರಿಯನ್ನು ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ.